Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಇಲ್ಲಿ ಭಾಗ್ಯ ಅವರು ಹಾಗೂ ಸುಂದ್ರಿ ಅವರು ಇಬ್ಬರು ಕೂಡ ತುಂಬಾ ಖುಷಿಯಿಂದ ಮನೆಗೆ ವಾಪಸ್ ಬರ್ತಾರೆ. ಇಲ್ಲಿ ಭಾಗ್ಯ ಅವರು ಬರ್ತಿದ್ದಂಗೆ ಕುಸುಮ ಅವರು ಹತ್ರ, ಅತ್ತೆ ನಮಗೆ ಲೈಸೆನ್ಸ್ ಸಿಕ್ಬಿಡ್ತು, ಇನ್ನು ಮುಂದೆ ಯಾವ ಅಡೆತಡೆನೂ ಇಲ್ಲದೆ ನಾವು ಬಿಸ್ನೆಸ್ನ ಶುರು ಮಾಡ್ಬೋದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಅವ್ರ ಅತ್ತೆಗೆ ಹೇಳ್ತಾ ಇರ್ತಾರೆ. ಇಲ್ಲಿ ತುಂಬ ಖುಷಿಯಲ್ಲಿ ಭಾಗ್ಯ ಅವರು ಕುಸುಮಾಗೆ ಹೇಳ ಹೇಳ್ತಾರೆ, ಹೌದು ಹೌದಾ ಭಾಗ್ಯ, ನನಗಂತೂ ತುಂಬಾ ಖುಷಿ ಆಯಿತು ಆಯಿತು ಭಾಗ್ಯ, ನೀನು ನಿನ್ನ ಮಾತು ಕೇಳಿ ನನಗೆ ಗೊತ್ತಿತ್ತು ಭಾಗ್ಯ, ನೀನು ಮಾಡ್ತಿರೋ ಒಳ್ಳೆ ಕೆಲಸಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಅದೇನೇನೋ ತೊಂದರೆ ಆಯಿತು ಅಂತ ಹೇಳ್ತಿದ್ದಲ್ಲ ಭಾಗ್ಯ, ಫೋನ್ ಫೋನ್ಲಿ ಏನು ಏನಾಯ್ತಮ್ಮ ಫೈನಲಿ ನಾವೇ ಗೆದ್ದಿದ್ದು ಕುಸುಮ ಅವರು ಪ್ರಶ್ನೆ ಮಾಡ್ತಾರೆ. ಆಗ ಅಂತ ಹೇಳಿದರೆ, ಇಷ್ಟೆಲ್ಲ ಮಾಡಿಸಿದ್ದು ಆ ಕನ್ನಿಕಾ ಅತ್ತೆ, ಅವಳು ನನ್ನ ವಿರುದ್ಧವಾಗಿ ಕಂಪ್ಲೇಂಟ್ ರೇಸ್ ಮಾಡಿಸಿ ಮನೆ ಬಂದು ಆಫೀಸ್ ಫುಡ್ ಫುಡ್ನ ರೈಡ್ ಮಾಡೋ ಹಾಗೆ ಮಾಡಿದ್ಲು. ಈಗ ಹೋಗಿ ಹಾಗೆ ಅಲ್ಲಿ ಆಫೀಸ್ ಹತ್ರ ಹೋಗಿ ಯಾವುದೋ ಆಫೀಸರ್ ಜೊತೆ ಮಾತಾಡ್ತಿದ್ಲು, ಮಾತುಕತೆ ಮಾಡಿಕೊಂಡಿದ್ಲು ಅತ್ತೆ ಭಾಗ್ಯ ಅವರು ಕುಸುಮಗೆ ಹೇಳ್ತಾರೆ. ಆಮೇಲೆ ಏನಾಯ್ತಮ್ಮ ಭಾಗ್ಯ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೇಳಿದಾಗ, ಏನಿಲ್ಲ ಅತ್ತೆ, ಯಾವತ್ತಿದ್ರೂ ಒಳ್ಳೆತನಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಹಾಗೆ ಅಲ್ಲಿರೋ ಡೈರೆಕ್ಟರ್ ಒಬ್ಬರು ನನ್ನ ಫುಡ್ನ ತುಂಬ ಚೆನ್ನಾಗಿದೆ ಅಂತ ಹೇಳಿ ನನಗೆ ನಮ್ಮ ಲೈಸೆನ್ಸ್ನ ಕೊಟ್ಬಿಟ್ರು, ಮಾಡಿಕೊಟ್ರು, ಲೈಸೆನ್ಸ್ ಕೊಟ್ಟರು ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರಿಗೆ ಕುಸುಮ ಅವರು ಹೇಳ್ತಾ ಭಾಗ್ಯ ಅವರು ಕುಸುಮ ಅವ್ರಿಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಕುಸುಮ ಅವ್ರಿಗೆ ಒಳ್ಳೇದಾಯ್ತಮ್ಮ ಭಾಗ್ಯ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ನೋಡ್ ನೋಡ್ ನೋಡ್ನ ದಿನ ಭಾಗ್ಯ ಏನೇ ಏನೇ ಮಾಡಿದ್ರು ತಪ್ಪು ಕಂಡು ಹಿಡಿತಿದ್ದಲ್ಲ, ಇವತ್ತು ನೋಡಿದ್ರೆ ನನ್ನ ಸೊಸೆನ ಅವಳು ಮಾಡೋ ಒಳ್ಳೆ ಕೆಲಸಕ್ಕೆ ದೇವ್ರ ಪ್ರತಿಫಲ ಕೊಟ್ಟೇ ಕೊಡ್ತಾರೆ, ಹಾಗಾಗಿ ಅವಳಿಗೆ ಲೈಸೆನ್ಸ್ ಸಿಕ್ಕಿದ್ದೆ ನೋಡ್ರಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದಗೆ ಹೇಳ್ತಿರ್ತಾರೆ. ನಾ ಅಂತ ಇಲ್ಲಿ ಕನ್ನಿಕಾ ಅಂತ ದುಡ್ಡಿರೋ ವ್ಯಕ್ತಿಗಿಂತ ಒಳ್ಳೆ ಮಾತು ಹಾಗೂ ಒಳ್ಳೆ ನಡತೆಯಿಂದ ನನ್ನ ಸೊಸೆ ಭಾಗ್ಯ ಇವತ್ತು ಅವಳ ಮುಂದೆನೇ ಗೆದ್ದಿದ್ದಾಳೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದಗೆ ಹೇಳ್ತಾರೆ. ಆಗ ಸುನಂದ ಅವರಿಗಂತೂ ತುಂಬಾ ಖುಷಿಯಾಗುತ್ತೆ ತನ್ನ ಮಗಳಿಗೆ ಲೈಸೆನ್ಸ್ ಸಿಕ್ಕಿರೋದ್ರಿಂದ. ಹಾಗೆ ಇಲ್ಲಿ ಕುಸುಮ ಅವರು ಇವತ್ತು ರಾತ್ರಿ ಎಲ್ಲರೂ ರೆಡಿಯಾಗಿ ಅಂತ ಮನೆಯವರಿಗೆ ಎಲ್ರಿಗೂ ಕುಸುಮ ಅವರು ಹೇಳ್ತಾರೆ. ಆಗ ಭಾಗ್ಯ ಅವರು ಎಲ್ರಿಗತ್ತೆ ಎಲ್ರಿ ಎಲ್ಲಿಗತ್ತೆ ಅಂತ ಹೇಳಿ ಕೇಳ್ತಿರ್ತಾರೆ. ಹೋಗ್ತಿದ್ದೀವಿ ನಾವು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕುಸುಮ ಅವರಿಗೆ ಪ್ರಶ್ನೆ ಮಾಡ್ತಾರೆ. ಆಗ ನನಗೆ ಲೈಸೆನ್ಸ್ ಸಿಕ್ಕಿರೋದಕ್ಕೆ ಏನಾದರೂ ಮನೇಲಿ ಏನಾದರೂ ಪಾರ್ಟಿಗೆ ಹೋಗ್ತಿದ್ದೀವ ಮನೆಯವರು ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ಕುಸುಮ ಅವರನ್ನು ಕೇಳ್ತಿರ್ತಾರೆ ಅಂತ ಇಲ್ಲಿ ಪೂಜಾ ಅವರು ಕುಸುಮ ಅವರನ್ನೇ ಕೇಳ್ತಾರೆ, ಅಲ್ಲ ಅಲ್ಲ ಕಣೆ ಪೂಜಾ, ಮನೇಲಿ ಕೆಟರಿಂಗ್ ಮಾಡ್ತಿರ್ಬೇಕಾದ್ರೆ ಅದು ಈ ಭಾಗ್ಯ ಮಾಡೋ ರುಚಿ ರುಚಿಯಾದ ಊಟ ಮಾಡ್ತಿರ್ಬೇಕಾದ್ರೆ ನಾವು ಯಾಕಮ್ಮ ಹೋಟೆಲ್ಗೆ ಹೋಗಿ ಊಟಕ್ಕೆ ಹೋಗಬೇಕು, ನಿಂಗೇನು ಬುದ್ಧಿ ಇಲ್ವಾ ಪೂಜಾ ಅಂತ ಹೇಳಿ ಕುಸುಮ ಅವರು ಪೂಜಾಗೆ ಹೇಳ್ತಾರೆ. ಒಟ್ಟಿನಲ್ಲಿ ಈ ಪೂಜಾ ಗುಂಡಣ್ಣ ಆ ತನ್ವಿಗೆ ಹೊರಗಡೆ ಹೋಗಿ ಊಟ ಮಾಡೋದು ಅಂದರೆ ಒಂಥರ ಖುಷಿ ಅಲ್ವಾ? ಇಲ್ಲ ಭಾಗ್ಯನೇ ಚೆನ್ನಾಗಿ ಹೋಟೆಲಲ್ಲಿ ಮಾಡೋ ಥರ ಫೈವ್ ಸ್ಟಾರಲ್ಲಿ ಹೋಟೆಲಲ್ಲಿ ಮಾಡೋ ಥರ ಅಡುಗೆ ಮಾಡ್ತಾಳೆ, ಅಂಥದ್ರಲ್ಲಿ ಹೊರಗಡೆ ಹೋಗಿ ಊಟ ಮಾಡೋಣ ಅಂತೀರಲ್ಲ, ಅದೆಲ್ಲ ಇಲ್ಲ. ನಾವು ಯಾರದೋ ಮನೆಗೆ ಊಟಕ್ಕೆ ಹೋಗ್ತಿದ್ದೀವಿ, ಆ ಊಟಕ್ಕೆ ಅವರು ಮನೆ ಮನೆಯವರ ಮನೆಯಲ್ಲಿರೋ ಮಾಡಿರೋ ಊಟ ಮಾಡಲ್ಲ ಕಣ್ರಪ್ಪ, ಈ ಮನೆಯಿಂದ ಊಟ ಮಾಡಿಕೊಂಡು ಅವ್ರ ಮನೇಲಿ ಊಟ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಲ್ಲ ಅತ್ತೆ, ಎಲ್ಲ ಸರಿ, ಯಾರ ಮನೆಗೆ ಹೋಗ್ತಿದ್ದೀವಿ? ಯಾಕೆ ಅಂದರೆ ನಮಗೆ ಇಲ್ಲಿ ಸಹ ಅಷ್ಟೊಂದು ಪರಿಚಯ ಇರುವಂಥವ್ರು ಯಾರೂ ಇಲ್ವಲ್ಲ ಅತ್ತೆ ಅಂತ ಹೇಳ್ತಿ ಅಕ್ಕಪಕ್ಕದವರು ಸ್ವಲ್ಪ ಜನ ಇರ್ಬೋದು, ಅದು ಬಿಟ್ಟರೆ ಇನ್ಯಾರು ಇಲ್ವಲ್ಲ, ನಾವು ಯಾರ ಮನೆಗೆ ಹೋಗ್ತಿದ್ದೀವಿ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮ ಅವ್ರನ್ನ ಕೇಳ್ತಾರೆ. ಅಯ್ಯೋ ಭಾಗ್ಯ, ಯಾಕೆ ತಲೆ ಕೆಡ್ಸ್ಕೊತಿದ್ಯಾ ಭಾಗ್ಯ, ಒಟ್ಟಿನಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ರೆಡಿ ಆಗು, ಹಾಗೆ ನಾನು ಹೇಳ್ತಿರೋ ಅಡುಗೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಬಿಡು ಅಂತ ಇಲ್ಲಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಾಕ್ಸ್ನೆಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಕೂಡ ಹೋಗ್ತಿರ್ತಾರೆ. ಆಗ ಸುನಂದ ಅವರು, ಅಲ್ಲ ಅಲ್ಲ ಬಿಕ್ತಿ ಅಮ್ಮ, ಈ ಥರ ಎಲ್ಲ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ ಅಂತನಾದರೂ ಹೇಳ್ಬಾರ್ದಾ ನೀವು? ಯಾರಿಗೆ ಊಟ ಎಲ್ಲ ರೆಡಿ ಹೇಳಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳಿದಾಗ ಭಾಗ್ಯ ಅವರು ಕೂಡ ಹೇಳಿ ಅತ್ತೆ ಯಾರಿಗೋಸ್ಕರ ಇದನ್ನೆಲ್ಲ ತಗೊಂಡು ಹೋಗ್ತಿದ್ದೀವಿ ಅಂತ ಹೇಳಿ ಭಾಗ್ಯ ಅವರು ಕೂಡ ಕೇಳ್ತಾರೆ. ಕೇಳಿದಾಗ ನಾವೆಲ್ಲ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ಯಾರ್ದೋ ಮನೆಗೆ ಅಲ್ಲ, ಕನ್ನಿಕಾ ಆಫೀಸ್ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾ ಹೇಳಿದಾಗ ಎಲ್ಲಿ ಎಲ್ರಿಗೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅತ್ತೆ ಏನು ಹೇಳ್ತಿದ್ದೀರಾ, ಆ ಕನ್ನಿಕಾ ಆಫೀಸ್ಗೆ ನಾವೆಲ್ಲ ಹೋಗ್ತಿದ್ದೀವಾ, ಅದು ಈ ಊಟ ತಗೊಂಡು? ಮೊದಲೇ ಒಂದು ಸತಿ ನಾವು ಆಫೀಸ್ಗೆ ಹೋದಾಗ ಇಷ್ಟೆಲ್ಲ ಅವಮಾನ ಮಾಡಿದ್ದಾಳೆ ಅವಳು ನಿಮಗೆ ಮತ್ತೆ ಮಾವನಿಗೆ ಇಷ್ಟೆಲ್ಲ ಅವಮಾನ ಮಾಡಿರೋ ಕನ್ನಿಕಾಗೆ ಆಫೀಸ್ಗೆ ನಾವು ಮತ್ತೆ ಖಾಲಿ ಕಾಲಿಡಬೇಕಾ? ಸಾಧ್ಯನೇ ಇಲ್ಲ ಅತ್ತೆ, ಬೇಡ, ಯಾವ ಹೋಗೋದೇ ಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಇಲ್ಲ ಭಾಗ್ಯ, ಹಾಗೆಲ್ಲ ಆಗಲ್ಲ, ನಿನ್ನನ್ನು ಕಷ್ಟಪಟ್ಟು ನಿನ್ನ ನಿನ್ನ ಮಾಡಿರೋ ಪ್ರಯತ್ನಕ್ಕೆ ಈಗ ಲೈಸೆನ್ಸ್ ಸಿಕ್ಕಿದೆ, ಹಾಗಾಗಿ ಈ ಊಟನೆಲ್ಲ ತಗೊಂಡು ಕನ್ನಿಕಾ ಆಫೀಸ್ಗೆ ಆಫೀಸಲ್ಲಿ ಈ ಥರ ಎಲ್ರಿಗೂ ನಾವು ಕೊಡಬೇಕು, ನಾವು ಎಲ್ರಿಗೂ ಊಟ ಕೊಡೋದು ನೋಡಿ ಕನ್ನಿಕಾ ತುಂಬಾ ಹೊಟ್ಟೆ ಉರ್ಕೋಬೇಕು, ನೀನೇನು ಅಂತ ಅವಳಿಗೆ ಗೊತ್ತಾಗಬೇಕು ಅನ್ನೋದು ಅನ್ನೋ ಇನ್ನೊಂದು ಸತಿ ನಿನ್ನ ತಂಟೆಗೆ ಅವಳು ಬರಬಾರ್ದು ಬಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಅವರ ಅವರು ಹೇಳ್ತಾರೆ. ಇಲ್ಲಿ.
ಬೀಗ್ತಿಯಮ್ಮ ಸುಮ್ಮನೆ ಇದ್ದರೆ ಆಗಲ್ವಾ, ಮತ್ತೆ ಅವಳನ್ನು ಯಾಕೆ ಎದುರಾಕೋಬೇಕು ಎದುರಾಕೋಬೇಕು ನೀವೇ ಹೇಳಿ ಅಂತ ಇಲ್ಲಿ ಸುನಂದ ಅವರು ಕುಸುಮ ಅವರಿಗೆ ಕೇಳ್ತಾರೆ. ಅಯ್ಯೋ ಏನೂ ಆಗಲ್ಲ ಬೀಗ್ತಮ್ಮ, ಬನ್ನಿ, ನನ್ನ ಸೊಸೆ ಮುಂದೆ ಇವಾಗ ಅವಳಿಗೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಎದುರಿಸಿ ಅಂತ ಹೇಳಿ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ, ನೀವು ಯಾರು ತಲೆ ಕೆಡಿಸ್ಕೊಳ್ಳಿ ಬನ್ನಿ ಅಂತ ಹೇಳಿ ಇಲ್ಲಿ ಹೋಗ್ತಾರೆ. ಹಾಗೆ ಇಲ್ಲಿ ಕನ್ನಿಕಾ ಅವರಿಗೆ ಭಾಗ್ಯ ಅವರು ಭಾಗ್ಯ ಮನೆಯವರೆಲ್ಲ ಬಂದಿರೋದನ್ನು ತಿಳಿದು ತುಂಬಾ ಶಾಕ್ ಆಗಿಬಿಡುತ್ತೆ. ಅದು ಸರಿ, ಇವರೆಲ್ಲ ಯಾಕೆ ಬಂದಿದ್ದಾರೆ, ಇವರಿಗೆ ಏನು ಬುದ್ಧಿ ಇಲ್ವಾ, ಒಳಗಡೆ ಕಳಿಸಿ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಆಫೀಸ್ ಎಲ್ಲರೂ ಹೋಗ್ತಿದ್ದಂಗೆ ಯಾರು ಊಟ ಮಾಡಬೇಡಿ, ಇವತ್ತು ನಮ್ಮ ಮನೆ ಕೈ ತುತ್ತು ಊಟನೇ ಎಲ್ರಿಗೂ ಊಟ ಮಾಡ್ತೀವಿ, ಹಾಗೆ ಯಾಕೆ ಅಂದರೆ ನಿಮ್ಮ ಬಾಸ್ ಇದ್ದಾಳಲ್ಲ ಕನ್ನಿಕಾ, ಅವಳ ವಿರುದ್ಧನೇ ನಿಂತು ನನ್ನ ಸೊಸೆ ಗೆದ್ಲು, ಲೈಸೆನ್ಸ್ ತೊಗೊಂಡಿದ್ದಾಳೆ, ಹಾಗಾಗಿ ನಾವು ಇವತ್ತು ಎಲ್ರಿಗೂ ಕೂಡ ಅನ್ನದಾನ ಮಾಡ್ತಿದ್ದೀವಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿದ್ದಂಗೆ ಆ ಕಡೆ ಕನ್ನಿಕಾ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಇಲ್ಲಿಗೆ ಇಂದಿನ ಸೋಮವಾರದ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.